ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ನೇಹದ ಬಗ್ಗೆ ಹಿರಿಯ ಹಾಸ್ಯ ಕಲಾವಿದರಾದ ಟೆನ್ನಿಸ್ ಕೃಷ್ಣ ಅವರ ವಿಶೇಷ ಸಂದರ್ಶನದ ಸಂಚಿಕೆ ನಿಮಗಾಗಿ.
ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಬಗ್ಗೆ ಕೇಳಬೇಕು ಸರ್. ಡಾಕ್ಟರ್ ವಿಷ್ಣುವರ್ಧನ್ ಅಂದರೆ
ಹ್ಞೂ
ಅಭಿಮಾನಿಗಳ ಪಾಲಿಗೆ ಒಂದು ವಿಶೇಷದ ನಾಯಕ. ಅವರು ಯಾಕಂದರೆ ಎಂತೆಂಥ ಪಾತ್ರಗಳೆಲ್ಲ ಮಾಡಿದ್ದಾರೆ. ನಿಮ್ಮ ಅವರ ಒಡನಾಟ ತುಂಬ ಹತ್ತಿರವಾದದ್ದು ಅಲ್ವಾ?
ಹ್ಞೂ ಹೌದು,
ವಿಷ್ಣುವರ್ಧನ್ ಸರ್ ಅಂದರೆ ನೀವು ನಾನು ಕೆಲವು ಎಲ್ಲ ನೋಡಿದ್ದೀನಿ ನಿಮ್ಮ ಒಂದು ಕಾರ್ಯಕ್ರಮಗಳಲ್ಲಿ, ನಿಮ್ಮನ್ನು ಮುಖ್ಯ ಅತಿಥಿಯಾಗಿ ಒಂದು ಕರೆ ಮಾಡುವಾಗಲೇ ನೀವು ಎಷ್ಟೋ ಸಾಂಗ್ಗಳೆಲ್ಲ ವಿಷ್ಣುವರ್ಧನ್ ಎಲ್ಲ ಹಾಡ್ತೀರಾ ಹಾಡ್ತೀರಾ ಅದೇ ರೀತಿ ಅವ್ರನ್ನ ನನ್ನ ನಾನು ಮೆಚ್ಚಿದ ನಾಯಕ ಡಾಕ್ಟರ್ ವಿಷ್ಣುವರ್ಧನ್ ಅಂತ ಎಷ್ಟೋ ಒಂದು ವೇದಿಕೆಗಳಲ್ಲೆಲ್ಲ ಹೇಳಿದ್ದೀರಾ.
ಆಡ್ತಿರ್ತೇನೆ, ಆಡ್ತಿರ್ತೇನೆ.
ಈ ಒಂದು ಕಾರ್ಯಕ್ರಮದ ಬಗ್ಗೆ, ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಬಗ್ಗೆ ಯಾವ ರೀತಿ ನೀವು ಒಂದು ವರ್ಣನೆ ಮಾಡ್ತೀರಾ ಸರ್? ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಂದರೆ ವಿಷ್ಣು ಸಾರ್ ಅವರ ಜೊತೆಯಲ್ಲಿ ಪಾತ್ರ ಮಾಡಬೇಕು ಮಾಡಬೇಕು ಮೊದಲು ಮಾಡಬೇಕು ಏನು ಹೇಗೆ ನಾನು ಅಲ್ಲಿಗೆ ಬಂದೆ ಅಂದರೆ, ಡಾಕ್ಟರ್ ರಾಜಣ್ಣ ಅವ್ರ ಜೊತೆಯಲ್ಲಿ ಜೀವನ ಚೈತ್ರ ಸಿನಿಮಾದಲ್ಲಿ ಪಾತ್ರ ಮಾಡಿದ್ಮೇಲೆ ನನಗೆ ಬಿಡುವಿಲ್ಲದಾಗೆ ಬಿಡುವಿಲ್ಲದಾಗೆ ದಿನಕ್ಕೆ ಮೂರು ಮೂರು ಸಿನಿಮಾ ಆಫರ್ಗಳು ಬಂದ್ಬಿಟ್ಟು ರಾಜಣ್ಣವರ ಒಂದು ಆಶೀರ್ವಾದದಿಂದ. ಅದರ ನೆಕ್ಸ್ಟ್ ನಾನು ಪಾತ್ರ ಮಾಡಿದ್ದೆ ವಿಷ್ಣು ಸರ್ ಜೊತೆಯಲ್ಲಿ. ಎಂಥ ಒಂದು ಇದು ಅಂತಂದರೆ, ಅವರು ರಾಜಣ್ಣವರಾಗಲಿ ವಿಷ್ಣು ಸರ್ ಆಗಲಿ ನಮ್ಮ ಚಿತ್ರರಂಗಕ್ಕೆ ಎರಡು ಕಣ್ಣುಗಳಿದ್ದಾಗೆ, ಎರಡು ಕಣ್ಣುಗಳಿದ್ದಾಗೆ. ಅಂಥವ್ರು ಇವತ್ತು ಕಳ್ಕೊಂಬಿಟ್ಟಿದ್ದೀವಿ ನಾವು. ಆದರೂ ನಮ್ಮ ಪ್ರತಿ ದಿವಸ ಈಗಲೂ ಕೂಡ ನಾನು ಅವರ ಸಿನಿಮಾಗಳನ್ನ ಹಾಕ್ಕೊಂಡು ನೋಡ್ತಾ ಇರ್ತೀನಿ. ಅದಕ್ಕೋಸ್ಕರ ಮನೆಗೆ ಟಿ ವಿಗೆ ನೆಟ್ ಹಾಕ್ಸ್ಕೊಂಡೆ, ಇಂಟರ್ನೆಟ್ ಹಾಕ್ಸ್ಕೊಂಡಿದ್ದೀನಿ. ಹಳೆ ಸಿನಿಮಾಗಳು ನೋಡ್ತಾ ಇರ್ತೀನಿ, ಖುಷಿ ಪಡ್ತಾ ಇರ್ತೀನಿ.
हेलो हेलो
ಹಾಂ, ಅವರಿದ್ದಾರೆ, ನಮ್ಮನ್ನು ಬಿಟ್ಟೇನು ಹೋಗಿಲ್ಲ, ದೇಹ ಹೋಗಿದೆ ಅಷ್ಟೇ, ಅವರಿದ್ದಾರೆ ಅಲ್ವಾ.
एक लाइव लाइव में लाइव में हूँ, कॉल करता हूँ।
ನಿಜ.
ಏನಂದರೆ ರಾಜಣ್ಣವ್ರ ಬಗ್ಗೆ ಆಗಲಿ ವಿಷ್ಣು ಸರ್ ಬಗ್ಗೆ ಆಗಲಿ ಒಂದು ಎರಡು ಸಾಲು ಮಾತಾಡೋಕೆ ಹೋದರೆ ನಾನು ಹತ್ ಹತ್ಬಿಡ್ತೀನಿ, ಕಂಟ್ರೋಲ್ ಆಗಲ್ಲ ನನಗೆ. ಒಂದು ದಿವಸ ವಿಷ್ಣು ಸಾರು, ರಮೇಶ್ ಭಟ್ರು, ನಾನು ಕೋಟಿಗೊಬ್ಬ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ, ಮನೆ ಬ್ಯಾಕ್ ಸೈಡ್ ಬ್ರಿಟಿಷ್ ಅವರು ಆವಾಗಲಿಂದ ಇದ್ದಾರೆ, ಆವಾಗಲಿಂದ ಇರುವಂಥ ಫ್ಯಾಮಿಲಿ ಅಲ್ಲೇ ಇದ್ದಾರೆ, ಅದೇ ಮನೆಯಲ್ಲಿ ಇವತ್ತಿಗೂ ಕೂಡ.
ಹ್ಞೂ. ಓಹೋ.
ಹಾಂ, ಆ ಮನೆಯಲ್ಲಿದ್ದಾರೆ. ನಾವು ಬ್ಯಾಕ್ ಸೈಡು ಒಂದು ಗಾರ್ಡನ್ ಇದೆ, ಕೂತ್ಕೊಂಡಿದ್ವಿ. ಅಲ್ಲಿ ಊಟ ಗೀಟ ಎಲ್ಲ ಮುಗಿಸಿ ಕೂತಿದ್ದೀವಿ. ವಿಷ್ಣು ಸರ್ ಇದ್ದಕ್ಕಿದ್ದಾಗೆ ಅಳೋಕ್ಕೆ ಶುರು ಮಾಡಿಬಿಟ್ರು.
ಹ್ಞೂ.
ಹಾಂ ಸರ್, ಯಾಕೆ ಸರ್ ಅಂತಂದೆ. ಯಾಕೆ ಸರ್? ಅಣ್ಣವ್ರು ಫೋನ್ ಮಾಡಿದ್ದರು, ಮೂವತ್ತೈದು ವರ್ಷ ಆಗಿತ್ತು ಅವ್ರ ಹತ್ರ ನಾನು ಫೋನಲ್ಲಿ ಮಾತಾಡಿ, ಫೋ ಅವರೇ ಫೋನ್ ಮಾಡಿದ್ದು ಅಣ್ಣವರು.
ಅಪ್ಪಾಜಿಯವರ, ರಾಜಣ್ಣವರ?
ಹಾಂ, ಅಪ್ಪಾಜಿಯವರು ಅಪ್ಪಾಜಿಯವರು ಅದಕ್ಕೆ ಅಳ್ತಾಯಿದ್ರು.
ಹ್ಞೂ.
ಯಾಕೆ ಸರ್ ಅದಕ್ಕೆ ಯಾಕೆ ಅಳ್ತಾ ಇದ್ದೀರಿ, ಎಷ್ಟು ಕಾರ್ಯಕ್ರಮಗಳ ಜೊತೆಯಲ್ಲೇ ಇದ್ದೀರಲ್ಲ ನೀವು, ಅವರು ಅಣ್ಣವ್ರ ಜೊತೆಗೆ ನೀವು ಇದ್ದೀರಲ್ಲ ಅಂತಂದಾಗ ಯಜಮಾನ ಪಿಕ್ಚರ್ ನೋಡಿದ್ರು. ನೋಡಿದ್ರಂತೆ ಬಹಳ ನನ್ನನ್ನು ಬಹಳ ಕೊಂಡಾಡ್ಬಿಟ್ರು, ಹೊಗಳ್ಬಿಟ್ರು ನನ್ನನ್ನು ಅಂತ ಸರ್ ಎಷ್ಟು ಸಂತೋಷ ಪಡ್ತಾರೆ.
ಎಂಥ ಮಾತು.
ನಿಮ್ಮನ್ನು
ಛೇ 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 ಛೇ.
ಅಲ್ವಾ? ಮುಂದೆ ವಿಷ್ಣು ಸಾಹೇಬ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ನನಗೆ. ನೀವು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಸಂದರ್ಶನಗಳಲ್ಲಿ ಮಾತು ನಿಂತೋಗಿದೆ ನಮ್ಮದು, ಬೇಜಾರಾಗುತ್ತೆ.
ನಾನು ಈ ಪ್ರಶಸ್ತಿ ಮಾಡ್ಬೇಕಾದ್ರೆ ಕಾರಣ ಏನು ಗೊತ್ತಾ?
ಹ್ಞೂ
ಅವ್ರ ಪಿಕ್ಚರಲ್ಲಿ ಮಾಡಿದ್ನಲ್ಲ, ಶಿವಶಂಕರ್ ಪಿಕ್ಚರಲ್ಲಿ ರಮೇಶ್ ಭಟ್ಟನ ಹೆಂಡತಿ ಪಾತ್ರನೇ ಮಾಡಿದ್ದು.
ಶಿವಶಂಕರ್, ಸಿ ವಿ ಶಿವಶಂಕರ್. ಹಾಂ ಹಾಂ ಹಾಂ.
ಅದಕ್ಕೆ ಅವ್ರು ಕೇಳ್ತಾರೆ ಇದೇನೆಂದರೆ ವಿಷ್ಣುವರ್ಧನ್ ಅಂದರೆ ಏನು ಅಂತಾರೆ. ನಮಗೊಂದು ಅಮೂಲ್ಯ ಅದು.
ಸರ್, ಕೊನೆಯದಾಗಿ ಈ ಒಂದು ಕಾರ್ಯಕ್ರಮ ಜಗನ್ಮೋಹನ್ ಪ್ಯಾಲೇಸ್ ಮೈಸೂರಲ್ಲಿ ನಡೀತಾ ಇದೆ.
ಹ್ಞೂ
ಆ, ಮೈಸೂರಿನ ಅಭಿಮಾನಿಗಳಿಗೆ ಟೆನ್ನಿಸ್ ಕೃಷ್ಣರವರು ಯಾವ ರೀತಿ ಒಂದು ನಿಮ್ಮ ಡೈಲಾಗ್ ಮುಖಾಂತರ ಆಹ್ವಾನ ಮಾಡ್ತೀರಾ?
ಅದು ಏನೇ ಆದ್ರೂ ಕ್ಯಾಮ್ರಾ ಮುಂದೆ, ವೇದಿಕೆ ಮುಂದೆ ಇದ್ದಾಗ ಆ ಒಂದು ಏನಂದು ಸಹಜವಾಗಿ ಒರಿಜಿನಲ್ ಆಗಿ ಬರ್ತದೆ.
ಮಾತಾಡು, ದಯಾನಂದ್ ಮಾತಾಡಿದ್ದಾನೆ, ಜನರಿಗೆಲ್ಲ ಕರೆಯೋದು ಹಂಗೆ ಕರೆಯೋದಂತ ಮಾತಾಡು ಚೆನ್ನಾಗಿ.
ಏನು ಮಾತಾಡಿ? ಹೌದಾ? ನಮಸ್ಕಾರ ಕನ್ನಡ.
ಹಾಂ
ಅಯ್ಯ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಪೇಟೆಯಲ್ಲಿ ಒಂದು ಮಿಷಿನ್ ಬಂದಿದೆ. ಆ ಮಿಷಿನ್ನ ತಗೊಂಬಂದ್ಬಿಟ್ಟು ಮನೇಲಿ ಇಟ್ಕೊಂಡು ಕೊಳೆ ಬಟ್ಟೆ ಸಮೇತ ನಾವು ಅದರೊಳಗಡೆ ಕೂತ್ಕೊಂಡು ಇಳಿದ್ಬಿಟ್ರೆ ನಮ್ಮ ಕೊಳೆ ಬಟ್ಟೆ ಬಿಚ್ಚಾಕಿ ಸ್ನಾನ ಮಾಡಿಸಿ ಬಟ್ಟೆ ಒಗೆದು ಬಟ್ಟೆ ಇಸ್ತ್ರಿ ಮಾಡಿ ಬಟ್ಟೆ ಹಾಕಿ ಕಳಿಸ್ಬಿಡುತ್ತೆ. ಅದ್ರ ಹೆಸರೇನು ಗೊತ್ತಾ? ಗ್ರೈಂಡ್ರು.
<laughs>
ಇದು ಯಾವ ಪಿಕ್ಚರ್ದು ಗೊತ್ತಾಯ್ತಲ್ಲ? ಯಜಮಾನ ಪಿಕ್ಚರ್ದು.
ಹೌದು ಹೌದು.
ಎಲ್ಲೇ ಹೋದರೂ ಕೂಡ ನಾನು ಮಹಾರಾಷ್ಟ್ರಕ್ಕೆ ಹೋಗಲಿ, ಗಡಿ ಭಾಗಕ್ಕೆ, ಮಹಾರಾಷ್ಟ್ರಕ್ಕೆ, ಅಲ್ಲಿ ನಮ್ಮ ಕನ್ನಡಿಗರು ಇನ್ನೂ ಇದ್ದಾರೆ. ಆದರೂ ಕೂಡ ನಮ್ಮ ಕನ್ನಡಿಗರು ಅಲ್ಲದೆ ಮರಾಠಿ ಮಾತಾಡೋಂಥ ಅಭಿಮಾನಿಗಳು, ಮರಾಠಿ ಮಾತಾಡೋರು ನನ್ನ ಕಾರ್ಯಕ್ರಮ, ನಾಟಕದ ಕಾರ್ಯಕ್ರಮಕ್ಕೆ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಯಾಕೆ ಅಂದರೆ ಯಜಮಾನ ಪಿಕ್ಚರ್.
ಎಸ್
ಹ್ಞೂ
ಸೊಲ್ಲಾಪುರಲ್ಲಿ ಯಜಮಾನ ಸಿನಿಮಾ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಮೈಸೂರು ಅಲ್ವಾ?
ಎಸ್
ಮಾನ್ಯ ಡಾಕ್ಟರ್ ಸುಮತಿ ಶ್ರೀ ನವಲಿ ಹಿರೇಮಠ ಅವರು, ನಾನು ಇವ್ರನ್ನ ಬಹಳ ವರ್ಷಗಳ ಹಿಂದೆಯೇ ನೋಡಿದ್ದೀನಿ. ಈ ನಮ್ಮ ಈ ಜೂನಿಯರ್ ರಾಜ್ಕುಮಾರ್ ಅಶೋಕ್ ಬಸ್ತಿ, ಆತ ಆತನಿಗೆ ಒಂದು ಸಿನಿಮಾದಲ್ಲಿ ನಾನು ಪಾತ್ರ ಮಾಡಿಸಿದೆ.
ಹ್ಞೂ ಹ್ಞೂ
ಸೊ ಸುಮಾರು ಜನ ಜೂನಿಯರ್ಗಳನ್ನ ಹೊಸ ಲವ್ ಸ್ಟೋರಿ ಅನ್ನೋ ಸಿನಿಮಾಕ್ಕೆ ಬೇಕಾಗಿತ್ತು. ನಿರ್ದೇಶಕರು, ನಿರ್ಮಾಪಕರು ನನ್ನನ್ನು ಭೇಟಿ ಮಾಡಿದ್ರು. ಯಾಕೆಂದರೆ ನಾನು ಉತ್ತರ ಕರ್ನಾಟಕದಲ್ಲಿ ಬಹಳ ಸಣ್ಣ ವಯಸ್ಸಿಂದನೂ ಕೂಡ ಚಿತ್ರರಂಗಕ್ಕೆ ಬರೋದಕ್ಕಿಂತ ಮೊದಲು ಹವ್ಯಾಸಿ ಕಲಾ ತಂಡದಲ್ಲಿದ್ದಾಗಲೇ ನಾನು ಬಾಗಲಕೋಟೆ ಮತ್ತು ಬಿಜಾಪುರ, ಉಡುಪಿ, ಕುಂದಾಪುರ ಬೇಕಾದಷ್ಟು ಕಡೆ ಆಗ ಹವ್ಯಾಸಿ ನಾಟಕ ತಂಡಕ್ಕೆ ಹೋಗ್ತಾಯಿದ್ದೆ ನಾನು. ನಿರ್ದೇಶಕರು ಕರ್ಕೊಂಡು ಹೋಗ್ತಾಯಿದ್ರು. ಆನಂತರ ವೃತ್ತಿ ರಂಗಭೂಮಿ ಸಣ್ಣ ವಯಸ್ಸಿನಲ್ಲೇ ದಾವಣಗೆರೆಯಲ್ಲಿ ನಮ್ಮ ಇವರು ಎ ಎಸ್ ಮೂರ್ತಿಯವರು ಕೇಳಿದಿರಲ್ಲ, ಆಕಾಶವಾಣಿ ಈರಣ್ಣ ಅಂತ, ನಮ್ಮ ಬಿ ಸುರೇಶ್ ಕೂಡ ಅಲ್ಲೇ ಇದ್ದ, ಪ್ರಕಾಶ್ ರೈರು ಕೂಡ ಅಲ್ಲೇ ಇದ್ದ.
ಹಾಂ
ನಾವು ಮೂರು ಜನ ಅಲ್ಲೇ ನಾವು ಬೀದಿ ನಾಟಕಗಳು, ವೇದಿಕೆ ನಾಟಕಗಳು. ದಾವಣಗೆರೆಯಲ್ಲಿ ಬೆಳಗ್ಗೆ ಶುರು ಆಯಿತು ಬೀದಿ ನಾಟಕಗಳು, ಸಂಜೆ ವೃತ್ತಿ ರಂಗಭೂಮಿ ನಾಟಕ ಕಂಪನಿ, ನಮ್ಮ ಇವರು ಚಿಂದೋಡಿ ಲೀಲಾ ಅವರ ಕಂಪನಿಯಲ್ಲಿತ್ತು.
ಹಾಂ ಹಾಂ.
ಅಲ್ಲಿ ನಮ್ಮದು ನಾಟಕ ಆಯಿತು. ಆಗ ವೃತ್ತಿ ರಂಗಭೂಮಿ ಕಂಪನಿಯವರು ಎಲ್ಲರೂ ಕೂಡ ನನ್ನ ಪಾತ್ರವನ್ನು ನೋಡಿ, ಸಣ್ಣ ಹುಡುಗ ಆಗ ನಾನು, ದೊಡ್ಡವನಾಗಿದ್ದೆ, ಅಂದರೆ ಎರಡು ಥರ ಪಾತ್ರಗಳನ್ನ ಮಾಡಿದ್ದೆ ನಾನು. ವೃತ್ತಿ ರಂಗಭೂಮಿ ಕಂಪನಿಯವರು ನನಗೆ ಭಾಳ ಇಷ್ಟಪಟ್ಟಿದ್ದು, ಇಷ್ಟಪಟ್ಬಿಟ್ರು. ಒಂದು ಮೀಟಿಂಗ್ ಇಟ್ಕೊಂಡ್ರು ನಮ್ಮ ನಮ್ಮ ತಂಡದವರು ಮಾರನೇ ದಿವಸ. ಹೀಗೆ ಟೆನ್ನಿಸ್ ಕೃಷ್ಣ, ಟೆನ್ನಿಸ್ ಕೃಷ್ಣ ಆಗಿರಲಿಲ್ಲ, ಬರೀ ಕೃಷ್ಣ ಆಗಿದ್ದೆ ಆಗ.
ಹ್ಮ್ ಹ್ಮ್.
ಈ ಥರ ಭಾಳ ಖುಷಿಯಾದ ವಿಜಯ ಸಮಾಚಾರ ಏನಂತಂದರೆ, ನಮ್ಮ ಕೃಷ್ಣನಿಗೆ ವೃತ್ತಿ ರಂಗಭೂಮಿ ಕಂಪನಿಯವರು ಆಫರ್ ಮಾಡ್ತಾಯಿದ್ದಾರೆ, ತಿಂಗಳಿಗೆ ಇಷ್ಟು ಪೇಮೆಂಟು, ಅಡ್ವಾನ್ಸು ಈಗಲೇ ಕೊಟ್ಬಿಡ್ತೀವಿ ಅಂತ ಇದ್ದಾರೆ. ಆದರೆ ವೃತ್ತಿ ವೃತ್ತಿ ರಂಗಭೂಮಿ ಕಂಪನಿ ತುಂಬಾ ಕಷ್ಟ, ಹಾಗಾಗಿ ಹುಡುಗ ಇನ್ನೂ ಚಿಕ್ಕವನಿದ್ದಾನೆ, ಚಿಕ್ಕ ವಯಸ್ಸಲ್ಲೇ ಟೆನ್ನಿಸ್ ಕೋಚ್ ಆಗಿದ್ದಾನೆ, ಅವನ ಬದುಕು ಪಾಪ ಈಗಲೇ ಬೇಡ, ಈಗ ವೃತ್ತಿ ರಂಗಭೂಮಿ ಕಂಪ್ನಿಗೆ ಬೇಡ ಅಂಥೇಳಿ ನನಗೆ ಬುದ್ಧಿವಾದ ಹೇಳಿದ್ರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.